ನಮಸ್ಕಾರ. ಮುಪ್ಪಿನಲ್ಲಿ ಚಿಂತೆ ಇಲ್ಲದೆ ಇರೋಕೆ ಏನು ದಾರಿ? ಅದು ನೀವು ಅನ್ಕೋದ್ರಕ್ಕಿಂತ ಸುಲಭ. ನಿಮಗಾಗಿ ಪರಿಚಯಿಸುತ್ತಿದ್ದೇವೆ L I C ಸರಳ ಪಿಂಚಣಿ ಯೋಜನೆ, ನಿಮ್ಮ ಸಂತೋಷದ ಮುಪ್ಪಿನ ಪಾಸ್ಪೋರ್ಟ್. ಇದು ಒಂದು non link, non participating, single premium ತಕ್ಷಣವೇ ಸಿಗುವ ಪಿಂಚಣಿ ಪ್ಲಾನ್. ಕೇಳೋಕೆ ಸ್ವಲ್ಪ ವಿಚಿತ್ರ ಅನ್ಸುತ್ತಿದೆಯಾ? ಆದರೆ ಇದು ತುಂಬಾನೇ ಸುಲಭ. ನೀವು ಒಂದೇ ಸಲ ಪ್ರೀಮಿಯಂ ಕಟ್ಟಬೇಕು, ಆಮೇಲೆ ನಿಮಗೆ ಪಿಂಚಣಿ ಹೇಗೆ ಬೇಕು, ಪ್ರತಿ ತಿಂಗಳು, ಮೂರು ತಿಂಗಳಿಗೊಮ್ಮೆ, ಆರು ತಿಂಗಳಿಗೊಮ್ಮೆ ಅಥವಾ ಪ್ರತಿ ವರ್ಷ ಅಂತ ಆಯ್ಕೆ ಮಾಡಿಕೊಳ್ಳಿ. ಇದರಲ್ಲಿ ಸೇರೋಕೆ ಕನಿಷ್ಠ ವಯಸ್ಸು ನಲವತ್ತು ವರ್ಷ ಮತ್ತು ನೀವು ಎಂಬತ್ತು ವರ್ಷದವರೆಗೂ ಸೇರ್ಕೊಳ್ಳಬಹುದು. ಇನ್ನೊಂದು ವಿಷಯ, ನಿಮಗೆ ಎಷ್ಟು ಬೇಕೋ ಅಷ್ಟು ಹಣ ಹೂಡಿಕೆ ಮಾಡಬಹುದು. ಈಗ ಆಯ್ಕೆಗಳ ಬಗ್ಗೆ ಮಾತಾಡೋಣ. ನೀವು ಇಡೀ ಜೀವನಕ್ಕೆ ಪಿಂಚಣಿ ತಗೋಬಹುದು, ಇದರಲ್ಲಿ ನಿಮ್ಮ ಪೂರ್ತಿ ಹಣ ವಾಪಸ್ ಸಿಗುತ್ತೆ, ಅಥವಾ ನಿಮ್ಮ ಜೀವನ ಸಂಗಾತಿಯ ಜೊತೆ ಜಾಯಿಂಟ್ ಲೈಫ್ ಕೊನೆಯ ಬದುಕುಳಿದವನು ಆಯ್ಕೆ ಮಾಡಿಕೊಳ್ಳಿ. ಅಂದರೆ ನಿಮ್ಮ ಪ್ರೀತಿಪಾತ್ರರಿಗೂ ಮನಸ್ಸಿಗೆ ಶಾಂತಿ. ಮತ್ತು ಧಾರಾ ಎಂಬತ್ತು ಸಿ ಅಡಿಯಲ್ಲಿ ಸಿಗುವ ತೆರಿಗೆ ಲಾಭಗಳನ್ನು ಮರಿಬೇಡಿ. ಹಾಗಾದ್ರೆ ನಿಮ್ಮ ಭವಿಷ್ಯವನ್ನು ಭದ್ರಪಡಿಸಿಕೊಳ್ಳಲು ನೀವು ಸಿದ್ಧರಿದ್ದೀರಾ? ನಿಮ್ಮ ಯೋಜನೆಯನ್ನು ರೂಪಿಸಲು ನನ್ನನ್ನು ಸಂಪರ್ಕಿಸಿ. ಹೆಚ್ಚಿನ ಮಾಹಿತಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.